ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಅವಿನಾಶ್. ಇವತ್ತು ಭಾರತದ ಪೂರ್ವ ಘಟ್ಟಗಳ ಪ್ರಮುಖ ಮಾಹಿತಿ ಮತ್ತು ಎಷ್ಟು ರಾಜ್ಯಗಳಲ್ಲಿ ಹಂಚಿಕೊಂಡಿದೆ ಮತ್ತು ಇವುಗಳಲ್ಲಿ ಹರಿಯುವ ಪ್ರಮುಖ ನದಿಗಳು, ಸರೋವರಗಳು, ಬೆಟ್ಟಗಳು, ಇವುಗಳ ಪ್ರಮುಖ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಈ ಪೂರ್ವ ಘಟ್ಟಗಳು ಎಲ್ಲಿಂದ ಎಲ್ಲಿವರೆಗೆ ಹಂಚಿಕೊಂಡಿದೆ ಅಂದ್ರೆ ಇದು ಒಡಿಶಾದಿಂದ ತಮಿಳುನಾಡಿನವರೆಗೆ ಹಂಚಿಕೆಯಾಗಿದೆ. ಮತ್ತು ಈ ಎಷ್ಟು ರಾಜ್ಯಗಳಲ್ಲಿ ಹಂಚಿಕೆ ಆಗಿದೆ ಅಂದ್ರೆ ಟೋಟಲ್ ಇದು 5 ರಾಜ್ಯಗಳಲ್ಲಿ ಹಂಚಿಕೆಯಾಗಿದೆ. ಒಂದನೇದು ಒಡಿಶಾ, ಎರಡನೇದು ಆಂಧ್ರ ಪ್ರದೇಶ್, ಮೂರನೇದು ತೆಲಂಗಾಣ, ನಾಲ್ಕನೇದು ಕರ್ನಾಟಕ ಮತ್ತು ಐದನೇದು ತಮಿಳುನಾಡು. ಇದು ಒಡಿಶಾದಲ್ಲಿ 25% ಹಂಚಿಕೆಯಾಗಿದೆ ಮತ್ತು ಆಂಧ್ರ ಪ್ರದೇಶದಲ್ಲಿ 40%, ತೆಲಂಗಾಣದಲ್ಲಿ 5%, ಕರ್ನಾಟಕದಲ್ಲಿ ಕೂಡ 5% ಮತ್ತು ತಮಿಳುನಾಡಿನಲ್ಲಿ 25% ಹಂಚಿಕೆಯಾಗಿದೆ. ಇದು ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಹಂಚಿಕೆಯಾಗಿದೆ ಅಂದ್ರೆ ಆಂಧ್ರ ಪ್ರದೇಶ್. ನಂತರ ಈ ಪೂರ್ವ ಘಟ್ಟಗಳ ಒಟ್ಟು ವಿಸ್ತೀರ್ಣ ಎಂದರೆ ವಿಸ್ತೀರ್ಣ ಎಷ್ಟೆಂದ್ರೆ 75,000 ಚದರ ಕಿಲೋಮೀಟರ್ ಮತ್ತು ಇವುಗಳ ಉದ್ದ ಎಷ್ಟೆಂದ್ರೆ ಉದ್ದ 1550 ಕಿಲೋಮೀಟರ್ ಮತ್ತು ಇವು ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಇದೆ ಅಂದರೆ ಎತ್ತರ 600 ಮೀಟರ್ ಎತ್ತರದಲ್ಲಿ ಇದೆ. ಮತ್ತು ಇವುಗಳು ಎಷ್ಟು ಅಗಲವಾಗಿದೆ ಎಂದರೆ ಅಗಲ 100ರಿಂದ 200 ಮೀಟರ್. ನಂತರ ಪೂರ್ವಘಟ್ಟಗಳು ಮಹಾನದಿಯಿಂದ ಪ್ರಾರಂಭವಾಗಿ ವೈಗೈ ನದಿಯವರೆಗೆ ಹಂಚಿಕೊಂಡಿದೆ. ಮತ್ತು ಇವುಗಳಲ್ಲಿ ಈ ಪೂರ್ವಘಟ್ಟಗಳಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವುದೆಂದರೆ ಒಂದನೇದು ಮಹಾನದಿ, ಎರಡನೇದು ಗೋದಾವರಿ, ಮೂರನೇದು ಕೃಷ್ಣ, ನಂತರ ಕಾವೇರಿ, ಕಾವೇರಿ, ಕಾವೇರಿ. ಈ ಮಹಾನದಿ ಯಾವ ರಾಜ್ಯದಲ್ಲಿ ಇದೆ ಅಂದರೆ ಒಡಿಶಾ ರಾಜ್ಯದಲ್ಲಿ ಇದೆ. ಮತ್ತು ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟುವನ್ನು, ಹಿರಾಕುಡ್ ಅಣೆಕಟ್ಟುವನ್ನು ಈ ನದಿಗೆ ಕಟ್ಟಲಾಗಿದೆ. ಮತ್ತು ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟು ಯಾವುದೆಂದರೆ ತೆಹರಿ ಅಣೆಕಟ್ಟು, ತೆಹರಿ, ತೆಹರಿ. ಇದನ್ನು ಭಗೀರಥಿ ನದಿಗೆ ಉತ್ತರಾಖಂಡದಲ್ಲಿ ನಿರ್ಮಿಸಲಾಗಿದೆ. ನಂತರ ಗೋದಾವರಿ ನದಿಗೆ ಕಟ್ಟಲಾದ ದೊಡ್ಡ ಅಣೆಕಟ್ಟು ಯಾವುದೆಂದರೆ ಜಯಕವಾಡ, ಜಯಕವಾಡ. ಇದನ್ನು ಮಹಾರಾಷ್ಟ್ರದ ಪೈಠಾಣದಲ್ಲಿ ನಿರ್ಮಿಸಲಾಗಿದೆ. ಮತ್ತು ಕೃಷ್ಣಾ ನದಿಗೆ ಕಟ್ಟಲಾದ ದೊಡ್ಡ ಅಣೆಕಟ್ಟು ಯಾವುದೆಂದರೆ ನಾಗಾರ್ಜುನ ಸಾಗರ, ನಾಗಾರ್ಜುನ ಸಾಗರ. ಇದು ತೆಲಂಗಾಣದಲ್ಲಿ ಕಟ್ಟಲಾಗಿದೆ. ಮತ್ತು ಕಾವೇರಿ ನದಿಗೆ ಕಟ್ಟಲಾದ ದೊಡ್ಡ ಅಣೆಕಟ್ಟು ಯಾವುದೆಂದರೆ ಮೆಟ್ಟೂರು, ಮೆಟ್ಟೂರು ಅಣೆಕಟ್ಟು. ಮತ್ತು ಈ ಕಾವೇರಿ ನದಿಗೆ ಕಟ್ಟಲಾದ ಅತ್ಯಂತ ಹಳೆಯ ಅಣೆಕಟ್ಟು ಯಾವುದೆಂದರೆ ಕಲ್ಲು ನಾಯಿ, ಕಲ್ಲು ನಾಯಿ. ಇದು ಭಾರತದಲ್ಲಿ ಕಟ್ಟಲಾದ ಮೊದಲ ಅಣೆಕಟ್ಟು ಕೂಡ ಆಗಿದೆ. ನಂತರ ಈ ಪೂರ್ವಘಟ್ಟದ ಎತ್ತರವಾದ ಶಿಖರ ಯಾವುದೆಂದರೆ ಅರ್ಮಕೊಂಡ, ಅರ್ಮಕೊಂಡ, ಅರ್ಮಕೊಂಡ. ಇದು ಆಂಧ್ರ ಪ್ರದೇಶದಲ್ಲಿ ಇದೆ. ಮತ್ತು ಪಶ್ಚಿಮ ಘಟ್ಟದ ಅತ್ಯಂತ ಎತ್ತರವಾದ ಶಿಖರ ಯಾವುದೆಂದರೆ ಅಣ್ಣೈಮುಡಿ, ಅಣ್ಣೈಮುಡಿ. ಇದು ಕೇರಳದಲ್ಲಿ ಇದೆ, ಕೇರಳ. ಮತ್ತು ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದೆಂದರೆ ಕೇಟು ಶಿಖರ, ಕೇಟು. ಇದು ಕಾರಾಕೋರಂ ಶ್ರೇಣಿಯಲ್ಲಿ ಬರುತ್ತದೆ, ಕಾರಾಕೋರಂ ಕೋರಂ. ಇದರ ಉದ್ದ ಎಷ್ಟೆಂದರೆ 8611 ಮೀಟರ್. ನಂತರ ಈ ಹಿಮಾಲಯದಲ್ಲಿರುವ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದೆಂದರೆ ಕಾಂಚನಜುಂಗ, ಕಾಂಚನಜುಂಗ. ಇದು ಸಿಕ್ಕಿಂದಲ್ಲಿ ಇದೆ, ಸಿಕ್ಕಿಂ. ಮತ್ತು ಅರಬ್ಬಿ ಸಮುದ್ರದ ಎತ್ತರವಾದ ಶಿಖರ ಯಾವುದೆಂದರೆ ಅರಬ್ಬಿ ಸಮುದ್ರ ರಾಮನ್ ಶಿಖರ, ರಾಮನ್ ಶಿಖರ. ಮತ್ತು ಬಂಗಾಳ ಕೊಲ್ಲಿಯ ಎತ್ತರವಾದ ಶಿಖರ ಯಾವುದೆಂದರೆ ಸ್ಯಾಡಲ್ ಶಿಖರ, ಸ್ಯಾಡಲ್.
ಸ್ಯಾಡಲ್ ಇದು ಉತ್ತರದ ಅಂಡಮಾನದಲ್ಲಿ ಬರುತ್ತದೆ, ಉತ್ತರದ ಅಂಡಮಾನದಲ್ಲಿ ಬರುತ್ತದೆ. ನಂತರ ಇಲ್ಲಿ ಕಂಡುಬರುವ ಪ್ರಮುಖ ಬೆಟ್ಟಗಳು ಯಾವುದೆಂದರೆ, ಒಂದನೇದು ದೌಲಿ ಬೆಟ್ಟ ಮತ್ತು ನಂತರ ಮಹೇಂದ್ರಗಿರಿ, ಮಹೇಂದ್ರಗಿರಿ, ಮಹೇಂದ್ರಗಿರಿ. ನಂತರ ನಲ್ಲಮಲ್ಲ ಬೆಟ್ಟ, ನಲ್ಲ ಮಲ್ಲ ಬೆಟ್ಟ, ಪಾಪಿಕೊಂಡ, ಪಾಪಿ ಕೊಂಡ ಬೆಟ್ಟ, ಪಾಲಕೊಂಡ ಬೆಟ್ಟ, ಪಾಲಕೊಂಡ ಬೆಟ್ಟ. ನಂತರ ಜಾವಡಿ ಬೆಟ್ಟ, ಜಾವಡಿ ಬೆಟ್ಟ, ದೇವರಾಯ ಬೆಟ್ಟ, ದೇವರಾಯ ಬೆಟ್ಟ. ನಂತರ ಕೊಲ್ಲಿ ಬೆಟ್ಟ, ಕೊಲ್ಲಿ ಬೆಟ್ಟ. ಈ ಎಲ್ಲ ಬೆಟ್ಟಗಳು ಪೂರ್ವ ಘಟ್ಟಗಳಲ್ಲಿ ಕಂಡು ಬರುತ್ತವೆ. ಈ ದೌಲಿ ಮತ್ತು ಮಹೇಂದ್ರಗಿರಿ ಬೆಟ್ಟ ಆಂಧ್ರ ಪ್ರದೇಶದಲ್ಲಿ ಕಂಡು ಬರುತ್ತದೆ ಮತ್ತು ಈ ನಲ್ಲಮಲ್ಲ ಇವು ಸಾರಿ ಇದು ಒಡಿಶಾದಲ್ಲಿ ಕಂಡು ಬರುತ್ತದೆ ಮತ್ತು ಇವು ಆಂಧ್ರ ಪ್ರದೇಶದಲ್ಲಿ ಕಂಡು ಬರುತ್ತದೆ ಮತ್ತು ಇವು ತಮಿಳುನಾಡಿನಲ್ಲಿ ಕಂಡು ಬರುತ್ತವೆ. ನಂತರ ಇಲ್ಲಿ ಕಂಡು ಬರುವ ಪ್ರಮುಖ ಸರೋವರಗಳು ಯಾವುದಂದ್ರೆ, ಒಂದನೇದು ಚಿಲ್ಕಾ ಸರೋವರ, ಚಿಲ್ಕಾ ಸರೋವರ. ನಂತರ ಕೊಲ್ಲೇರು, ಕೊಲ್ಲೇರು ಸರೋವರ. ನಂತರ ಪುಲಿಕಾಟ್ ಸರೋವರ, ಪುಲಿಕಾಟ್ ಸರೋವರ. ಇದು ಈ ಪುಲಿಕಾಟ್ ಸರೋವರವು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ನಡುವೆ ಗಡಿಯಾಗಿದೆ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್. ನಂತರ ಈ ಕೊಲ್ಲೇರು ಬೆಟ್ಟ ಆಂಧ್ರ ಪ್ರದೇಶದಲ್ಲಿ ಇದೆ. ಈ ಚಿಲ್ಕಾ ಸರೋವರವು ಭಾರತದಲ್ಲಿ ಕಂಡುಬರುವ ದೊಡ್ಡ ಕರಾವಳಿ ತೀರದ ಸರೋವರವಾಗಿದೆ. ದೊಡ್ಡ ಕರಾವಳಿ ಕರಾವಳಿ ಸರೋವರವಾಗಿದೆ ಮತ್ತು ವಿಶ್ವದ ಎರಡನೇ ದೊಡ್ಡ ಕರಾವಳಿ ಸರೋವರ ಕೂಡ ಆಗಿದೆ. ನಂತರ ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದೆಂದ್ರೆ ಉಲ್ಲರ್ ಸರೋವರ, ಉಲ್ಲರ್. ಇದು ಜಮ್ಮು ಕಾಶ್ಮೀರದಲ್ಲಿ ಕಂಡು ಬರುತ್ತದೆ. ಮತ್ತು ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ, ಸಾರಿ, ದೊಡ್ಡ ಸರೋವರ ಯಾವುದೆಂದ್ರೆ ಭಾರತದ ದೊಡ್ಡ ಸರೋವರ ವೆಂಬನಾಡ ಸರೋವರ, ವೆಂಬನಾಡ. ಇದು ಕೇರಳದಲ್ಲಿ ಕಂಡುಬರುತ್ತದೆ, ಕೇರಳ. ನಂತರ ಭಾರತದ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದೆಂದ್ರೆ ಸಾಂಬಾರು ಸರೋವರ, ಸಾಂಬಾರು. ಇದು ರಾಜಸ್ಥಾನದಲ್ಲಿ ಕಂಡುಬರುತ್ತದೆ. ಮತ್ತು ಈ ಪೂರ್ವ ಘಟ್ಟಗಳಲ್ಲಿ ಕಂಡು ಬರುವ ಶಿಲಾ ರಚನೆಗಳು ಯಾವುದೆಂದ್ರೆ ಶಿಲಾ ರಚನೆ ಮೆಟಮಾರ್ಫಿಕ್, ಕೊಂಡಲೈಟ್, ಕೊಂಡಲೈಟ್. ನಂತರ ಚಾರ್ನೋಕೈಟ್, ಚಾರ್ನೋಕ್ರೈಟ್. ನಂತರ ಗ್ರಾನೈಟ್, ಗ್ರಾನೈಟ್. ಇಲ್ಲಿ ಈ ಪೂರ್ವಘಟ್ಟಗಳಲ್ಲಿ ಅತಿ ಹೆಚ್ಚು ಕಂಡುಬರುವ ಶಿಲಾರಚನೆ ಯಾವುದಂದ್ರೆ ಕೊಂಡಲೈಟ್ ಶಿಲಾರಚನೆ ಕಂಡು ಬರುತ್ತದೆ. ಮತ್ತು ಇಲ್ಲಿ ಕಂಡುಬರುವ ಸಸ್ಯಗಳು ಯಾವುದಂದ್ರೆ ಕೆಂಪು ಚಂದನ, ಕೆಂಪು ಚಂದನ, ಸಾಗವಾನಿ, ಸಾಗವಾನಿ ಇವು ಇಲ್ಲಿ ಕಂಡು ಬರುತ್ತದೆ.